ಹಲೋ ಹಾಂ ಸರ್ ಡಾಕ್ಟರ್ ಸುನಿಲ್ ಕುಮಾರಾ ಸರ್ ಹಾ ಸರ್ ಅದೇ ನಿಮ್ಮ ನಂಬರ್ ನನ್ನ ಹತ್ರ ಸೇವ್ ಆಗಿತ್ತು ಅದು ಡಾಕ್ಟರ್ ಸರ್ ನೀವು ಸಪ್ತಗಿರಿಲಿರ ಅದೆಲ್ಲ ಹೌದು ಸರ್ ಹಾಂ ಸರ್ ಇದು ಸರ್ ಕಿಡ್ನಿ ಯಾರಾದ್ರೂ ತಗೋತಾರಾ ಕಿಡ್ನಿ ಕಿಡ್ನಿ ಅದೇ ಇವಾಗ ಕಿಡ್ನಿ ಇವಾಗ ಅದೇ ಇವಾಗ ಕಿಡ್ನಿ ಬೇಕಾದ್ರೆ ಯಾರಗಾದ್ರೂ ಕೊಡ್ಬೋದಾಗಿತ್ತಲ್ಲ ಆ ಥರ ಯಾರಾದ್ರು ತಗೋತಾರ ಸರ್ ಯಾರದು ಅದೇ ನಂದೇ ನಂದೇ ಕೊಡೋಣ ಅಂತ ಸರ್ ಅಮ್ಮ ಅದೇ ಅಮೌಂಟ್ ಬೇಕಾಗಿತ್ತು ನಾವು ಅದಕ್ಕೆ ಅಮೌಂಟ್ ಎಷ್ಟು ವಯಸ್ಸು ಸರ್ ನನಗೆ ಈಗ ತರ್ಟಿ ಫೈ ಅದೇ ಅದು ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಅದು ತರ್ಟಿ ಫೈ ಮದುವೆ ಆಗಿದೆಯಾ ಹಾಂ ಸರ್ ಮದುವೆ ಆಗಿದೆ ಮಕ್ಕಳು ಸರ್ ಮಕ್ಕಳು ಒಂದಿದೆ ಮಗು ಒಂದು ಗಂಡು ಮಗು ಹ್ಞೂ ಇದು ಕಿಡ್ನಿ ಇದು ಅಂತ ಕೊಡ್ಬೇಕಂತ ಅದೇ ಸರ್ ಅಮೌಂಟ್ ಇದು ದುಡ್ಡಿಗೆ ಸ್ವಲ್ಪ ಕಷ್ಟ ಆಗಿತ್ತು ಸರ್ ಒಂದು ಒಂದು ಕಿಡ್ನಿಲಿ ಇರ್ಬೋದಲ್ಲ ನಾವು ಹಾಂ ಏನ್ ಏನು ಪ್ರಾಬ್ಲಮ್ ಆಗಲ್ಲಲ್ಲ ಆ kidney ಇಂದ ಹೋದ್ರೆ ಏನ್ ಮಾಡ್ತೀರಾ ಅಂದ್ರೆ ಹ್ಮ್ ಆ ಅದೇ ಸರ್ ಒಂದ್ರಲ್ಲಿ ಇರ್ಬೋದಲ್ಲ ಒಂದ್ರಲ್ಲಿ ಅಲ್ಲ ಇರ್ಬೋದು ಹಾ sir ಅಕಸ್ಮಾತ್ ಆ kidney ಆದ್ರೆ ಏನ್ ಮಾಡ್ತೀರಾ ಅವಾಗ ಆ ಅದ ಅದಕ್ಕೆ ಸರ್ ನಿಮ್ಗೆ ಕೇಳಕ್ಕೆ ಫೋನ್ ಮಾಡ್ದೆ ಒಂದ್ ಸರಿ sir ಅದೇ ಒಂದ್ ಸರ್ತಿ ಸಪ್ತಗಿರಿಗೆ ಬಂದಿದ್ದೆ ನಾನು ಹ್ಮ್ ನಿಮ್ ನಿಮ್ number ಇಸ್ಕೊಂಡಿದ್ದೆ ನಾನು ಯಾರ್ ಕಡೆಯಿಂದ ಆ. ನಾವಲ್ಲೇ ಸಪ್ತಗಿರಿ ಬರೋದು ತೋರ್ಸೋಕೆ ಏನಾದ್ರು ತೋರ್ಸಕ್ ಅಲ್ಲೇ ಬರೋದು ಅವಾಗ ನಿಮ್ ನಂಬರ್ ಸೇವ್ ಮಾಡ್ಕೊಂಡಿದ್ದೇನೆ ನಾನು ಮನೇಲಿ ಏನೂ ಈ ತರ ಮಾ ಇದ್ ಮಾಡಿದ್ರೆ ಅದೇ ಮನೇಲಿ ಬೈತಾರೆ ಏನ್ ಮಾಡೇ ಗೊತ್ತಿಲ್ಲ ಸರ್ ಸರ್ ಎಷ್ಟಾಗ್ಬೋದು ಅದು ಒಂದು ಒಂದು ಅಮೌಂಟ್ ಅದು ಅಮೌಂಟು ಇವಾಗ ಅದು ಕೊಟ್ರೆ ಎಷ್ಟು ಕೊಡ್ಬೋದು ಸರ್ ಅದು ಇಲ್ಲ ನನಗೆ ಗೊತ್ತಿಲ್ಲಲ್ಲ ಅಲ್ಲ ನಿಮ್ದೇನಿದೆಯೋ ಅಂತ ಹ್ಮ್ ಅದೇ ಮನೆ ಮನೆಗ್ ಗೊತ್ತಾಗದಂಗ್ ಕೊಡ್ಬೇಕ್ ಅಷ್ಟೇ ಸರ್ ಮನೆಗ್ ಆತಂಕ ಅದೇ ಏನ್ ಮಾಡೋದ್ ಗೊತ್ತಾಗ್ತಿಲ್ಲ ನಾನು ನನ್ನ ನನ್ ಫೋನ್ ಮಾಡಿದೆ ನವೀನ್ ಅಂತ ನನ್ನ ಟೆನ್ ಫ್ರೆಂಡ್ ಅವನು ದಾವಣಗೆರೆ ಇದ್ದಾನೆ ಅವನು ಸರ್ಜರಿ ಇವಾಗ ಟ್ರೈನಿಂಗ್ ಹೋಗ್ತಾ ಇದ್ದಾನೆ ಅವನಿಗೂ ಮಾಡಿದೆ ನನಗ್ ಗೊತ್ತಿಲ್ಲ ಅಂದ ಆಮೇಲೆ ನಿಮಗ್ ಮಾಡಿದೆ ನಾನು ಹ ಏನ್ ಮಾಡೋದು ನಾವಿಲ್ಲೇ ಇರೋದು ಚಿಕ್ಕಬಣ್ಣವರದಲ್ಲೇ ಏನ್ ಓದಿರೋದ್ ನೀವು ಸರ್ ನಂದು ಬಿ ಎಸ್ಸಿ ಫೇಲ್ ಆಗಿದೆ ನಾನು ಇವಾಗ ಡ್ರೈವಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಇಲ್ಲಿ ಇದು ಸರ್ ಎಂ ವಿಶ್ವೇಶ್ವರ ಸ್ಕೂಲು ಸಿಟಿಹಳ್ಳಿ ಯಾರು ಕೊಟ್ಟರೆ ಐಡಿಯಾ ಇದನ್ನ ಅಂದ್ರೆ ನಾನು ಅದೇ ಒಂದು ಎರಡು ಎರಡು ವರ್ಷ ಇದೆ ಹಿಂದೆನೇ ಇತ್ತು ಅವಾಗ ಇನ್ನ ಮಗು ಆಗಿರಲ್ಲ ನನಗೆ ಇವಾಗ ಒಂದು ನನ್ನ ಮಗುನಿಗೆ ಒನ್ ಪಾಯಿಂಟ್ ಫೈವ್ ಇಯರ್ಸ್ ಆಮೇಲೆ ನೋಡೋಣ ಅಂತ ನಾನು ಸುಮ್ಮನೆ ಆಗಿದೆ ಅದ್ ಹಿಂಗೆ ಸರ್ ಕೊಡ್ಬೋದಾ ಹಿಂಗೆ ಒಂದ್ರಲ್ಲಿ ಇರ್ಬೋದು ಅಂದ್ರೆ ನಾನು ಕೊಡ್ಬೋದು ನಿಮ್ಗೆ ಯಾರು ಹೇಳಿದ್ರು ಒಂದ್ರಲ್ಲಿ ಇರ್ಬೋದು ಅಂತ ಅದೇ ಸರ್ ನಾನು ಇದ್ರಲ್ಲೆಲ್ಲ ಗೂಗಲ್ ಎಲ್ಲ ನೋಡಿದೆ ಗೂಗಲ್ ಮಾಡಿ ನೋಡಿದೆ ಅದೇ ನೀವು ಓಕೆ ಅಂದ್ರೆ ಕೊಡಬಹುದು ಇಲ್ಲ ಅಂದ್ರೆ ಪರವಾಗಿಲ್ಲ ಎಷ್ಟಕ್ಕೆ ಕೊಡಬಹುದು ನೀವು ಅದೇ ಗೊತ್ತಿಲ್ಲ ಸರ್ ರೇಟ್ ನೆಲ್ಲ ನಾನು ಚೆಕ್ ಮಾಡ್ದೆ ಅದರಲ್ಲಿ 7 ಟು 10 ಲಕ್ಷ ಇತ್ತು ಅದರಲ್ಲಿ ನಾನು ಗೂಗಲ್ ಮಾಡಿ ನೋಡಿದೆ ಈಗ ಹ್ಮ್ ಕೊಡಬಹುದು ಅಂದ್ರೆ ಇದು ಮಾಡಬಹುದು ಸರ್ ಅದೇ ಮನೆಗೆ ಗೊತ್ತಾಗ್ಲೇ ಕೊಡಬೇಕು ಅಷ್ಟೇ ಓ ಇದು ಕೊಡೋದು ಇದೆಯಲ್ಲ ಹಾ ಸರ್ ಕಾನೂನು ಅಪರಾಧ ಇದು ಅಪರಾಧನ ಇದು ಇದು ಕೊಡೋದು ಅಪರಾಧ ತಗೊಳ್ಳೋ ಅಪರಾಧ ಹಾ ಈ ಕೊಟ್ಟವನ್ಗೆ ಹಾ 10 ವರ್ಷ ಶಿಕ್ಷೆ ತಗೊಂಡವನಿಗೆ 20 ವರ್ಷ ಶಿಕ್ಷೆ ಜೈಲಲ್ಲಿ ಕೊಳ್ಳಬೇಕು ಇಬ್ರು ಅಯ್ಯೋ ನಿಜ ಗೊತ್ತಿಲ್ಲ ಸರ್ ನನ್ಗೆ ಹ್ಮ್ ಯಾರ್ ನಿಮಗೆ ನಂಬರ್ ಕೊಟ್ರಿ ಈ ತರದು ಅಂದ್ರೆ ಅಂದ್ರೆ ಈ ತರ ಕೇಳಕ್ಕೆ ನನ್ಗೆ ಅಂದ್ರೆ ನಿಮ್ ನಂಬರ್ ಅಷ್ಟೇ ಸೇವ್ ಆಗಿತ್ತು ಹತ್ರ ಏನಂತ ಸೇವ್ ಆಗಿದೆ ಡಾಕ್ಟರ್ ಸುನಿಲ್ ಸುನಿಲ್ కుమార్ ಅಂತ ಮುಂದೆ ಏನಿದೆ ಅಷ್ಟೇ ಅಷ್ಟೇ ಅಂದ್ರೆ ನನಗ್ ಗೊತ್ತಿಲ್ಲ ಸರ್ ಇದು ಅಪರಾಧ ಅಂತ ಗೊತ್ತಿಲ್ಲ ನನಗೆ ಅಂದ್ರೆ ಅಂದ್ರೆ ಕೊಡೋಕ ಆಗಲ್ಲ ಇವಾಗ ನೀವು ದಾನ ಮಾಡಬಹುದು ಯಾರಿಗೆ ಅತ್ರ ಸಂಬಂಧಿಗೆ ಹಾ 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 ವರ್ತಾಗಿ ನಿಮಗೆ ಯಾರಿಗಾದರೂ ಮರಾಟ ಮಾಡೋದಾಗ್ಲಿ ಇದ್ ಮಾಡೋದಾಗ್ಲಿ ಕಾನೂನು ಪ್ರಕಾರ ಅಪರಾಧ ಜೈಲ್ ಶಿಕ್ಷೆ ಇದು ಇಬ್ರು ಇಬ್ರು ಜೈಲಲ್ ಕಳಿಬೇಕು ಯಾರು ಕೊಟ್ಟವನು ತಗೊಂಡವ್ನು ಕೊಟ್ಟವನು ಹತ್ತು ವರ್ಷ ಆದ್ರೆ ತಗೊಂಡವ್ನು ಇಪ್ಪತ್ತು ವರ್ಷ ಡಾಕ್ಟರ್ ಮಾಡಲ್ಲ ಯಾವ್ದಾದ್ರು ಇಂತ ಡಾಕ್ಟರ್ ಇಂತ ಮಾಡಿದ್ರೆ ಅವನಂತ ಹೇಗೆ ನನ್ನ ಮಗ ಡಾಕ್ಟರ್ ಯಾರು ಇಲ್ಲ ಸರ್ ಮತ್ತೆ ನಾನು ನಾನು ಗೂಗಲ್ ಗೂಗಲ್ ಮಾಡಿ ನೋಡ್ದೆ ಕಾಸ್ಟ್ ಎಲ್ಲ ತೋರಿಸ್ತದ್ರಲ್ಲಿ ಅಂದ್ರೆ ಅದೆಲ್ಲ ಸುಳ್ಳ ಅದು ಗೂಗಲ್ ಅಲ್ಲಿ ಕಾಸ್ಟ್ ತೋರಿಸ್ತಂದ್ರೆ ನೀವ್ ಮಾರಾಟ ಮಾಡಬಹುದು ಅಂತಿದ್ಯಾ ಅಲ್ಲಿ ಕಾನೂನ್ ಪ್ರಕಾರ ಅದು ಅದೇ ಅದೇ ಗೊತ್ತಿಲ್ಲ ನಂಗೆ ಈ ಗೂಗಲಲ್ಲಿ ಏನ್ ಬೇಕಾ ತೋರ್ಸುತ್ತೆ ಏನ್ ತೋರ್ಸಲ್ಲ ಅಲ್ಲಿ ಏನ್ ಕೇಳಿದ್ರೆ ಏನ್ ತೋರ್ಸುತ್ತೆ ಎಲ್ಲಾ ತೋರ್ಸುತ್ತಲ್ವಾ ಹಾ ಅದೇ ಸರ್ ಎಲ್ಲ ತೋರ್ಸುತ್ತಾರೆ ಹ್ಮ್ ಏನ್ ಕೇಳ್ತೀರಾ ಅದ್ ಹೇಳತ್ತೆ ಉತ್ತರ ಅದನ್ನ ನಂಬಿ ನೀವ್ ಯಾರಿ ಕೊಡೋರು ಇದ್ ಇದೇ ಹಾ ಏನ್ ಅಂದ್ರಿ ಹೆಸ್ರು ಆ ಸರ್ ಆ ತಿಲಕ್ ಅಂತ ತಿಲಕ್ ಅವ್ರೆ ಹಾ ಸಾರ್ ಕಷ್ಟ ದುಡಿರಿ ಸಂಪಾದನೆ ಮಾಡಿ ಮಕ್ಕಳು ಹೆಂಡತಿ ಒಂದ್ ಮಗು ಇದೆ ಅಂತೀರ ಇನ್ನು ಏಜ್ ಇದೆ ಚಿಕ್ಕ ಏಜ್ ಇದೆ ಇಂತದನ್ನ ಇದೆಯಲ್ಲ ಇಂತ ಆಲೋಚನೆ ಯಾವತ್ತೂ ಕನ್ಸ್ ಮನಸಲ್ಲೂ ಬರಬಾರ್ದು ಯಾಕ ಗೊತ್ತಾ ನಿಮ್ಗೆ ಒಬ್ಬ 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 ವೈದ್ಯನಾಗಿ ಒಬ್ಬ ಹಿತೈಸಿಯಾಗಿ ಹೇಳ್ತಾ ಇದೀನಿ ನಿಮ್ ಕಷ್ಟ ಇರ್ಬೋದು ಕಷ್ಟ ಇರ್ಬೋದು ಇಲ್ವಾ ತುಂಬಾ ಇದೆ ಸರ್ ಕಷ್ಟ ಕಷ್ಟ ಇದೆ ಅನ್ನೋದಕ್ಕೆ ನಿನ್ನ ಜೀವನ ತ್ಯಾಗ ಮಾಡೋದ್ ನಿಂದು ಒಂದ್ ಚಿಕ್ಕ ಮಗು ಇದೆ ನಿನ್ನ ನಂಬಿ ಹೆಂಡತಿ ಇದಾರೆ ಹ್ಮ್ ನನ್ ಬಗ್ಗೆ ಏನಾದ್ರು ಗೊತ್ತಿದ್ಯಾ ತಿಲಕ್ ಸರ್ ಇಲ್ಲ ಗೊತ್ತಿಲ್ಲ ಅದೇ ನಿಮ್ ನಂಬರ್ ಇತ್ತು ಅದಕ್ಕೆ ಫೋನ್ ಮಾಡಿದ್ ಸರ್ ತಿಲಕ್ ಅವರೇ ಒಂದ್ ತಿಳ್ಕೊಳ್ಳಿ ನನ್ ಬಗ್ಗೆ ನಿಮ್ ಕಳಿಸ್ತೀನಿ ನಾನ್ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ ಅಂತ ದೇಶದಲ್ಲೇನೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ಜನಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟು ನೂರಾರು ಫ್ರೀ ಸರ್ಜರಿಗಳನ್ನ ಮಾಡಿಸಿ ದೇಶ ಫೇಮಸ್ ಆಗಿರೋ ವ್ಯಕ್ತಿ ಜನರ ಜೀವ ಇರೋದ್ ನಾನು ನಿಮ್ಮಂತವ್ರಿಗೆ ಏನಾದ್ರು ಕಷ್ಟ ಆದ್ರೆ ತೊಂದ್ರೆ ಆದ್ರೆ ಜೊತೆಲಿ ಆರೋಗ್ಯ ಸಮಸ್ಯೆ ಆದ್ರೆ ಫ್ರೀ ಆಗಿ ಸರ್ವಿಸ್ ಕೊಡ್ತೀನಿ ಆದ್ರೆ ಈ ಕಿಡ್ನಿ ನೀವು ಮಾರಾಟ ಮಾಡ್ತೀರಾ ನಾವು ತಗೋತೀವ ಅಂದ್ರೆ ಅವನಂತ ನೀಚ ಡಾಕ್ಟರ್ ಯಾರು ಇಲ್ಲ ಅಂತವ್ರು ಯಾರಾದ್ರೂ ನಿನಗೆ ಆತರ ನಿಜ ಸರ್ ನಾನು ಕೇಳ್ದೆ ಯಾವತ್ತಿಲ್ಲ ಈಗ ಅಳ್ಬೇಡ ನನಗ್ ಅರ್ಥ ಆಗುತ್ತೆ ನಿನ್ ಕಷ್ಟ ಬಟ್ ತಿಲಕ್ ನಿನಗೆ ದೇವರು ಒಳ್ಳೇದ್ ಮಾಡ್ಲಿ ನಿನಗೆ ಏನೇ ಸಹಾಯ ಬೇಕಿದ್ರೆ ಆರೋಗ್ಯಕ್ಕೆ ಸಂಬಂಧ ಪಟ್ಟದ್ದು ಇಂತದನ್ನ ಮಾಡಬಹುದು ಹೊರತಾಗಿ ಅರ್ಥ ಆಗುತ್ತೆ ಏನ್ ಸಾಲಾಗಿದೆ ಯಾವ ಕಾರಣಕ್ಕಾಗಿದೆ ನಿನ್ ತಿಲಕ್ ಆ ಸರ್ ಏನಕ್ಕೆ ಸಾಲಾಗಿದೆ ಅಂದ್ರೆ ಸಾಲ ಇಲ್ಲ ಸರ್ ಅದೇ ನಾನು ಮುಂದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಸರ್ ಮುಂದಕ್ಕೆ ಮುಂದಕ್ಕೆ ಅಂದ್ರೆ ಈಗ ಇದನ್ನ ಮಾರಿದ್ಮೇಲೆ ಅದನ್ನ ತಗೊಂಡು ದುಡ್ಡು ತಗೊಂಡು ಏನ್ ಮಾಡೋನಿದ್ದೆ ಮಗುಗೆ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡ್ಸಿ ಅವ್ನ್ ಚೆನ್ನಾಗ್ ನೋಡ್ಕೊಂತೀವಿ ಸರ್ ಅದಕ್ಕೆ. ಏನಿಲ್ಲ ಒಳ್ಳೆ ಶಿಕ್ಷಣಕೋಸ್ಕರ ದುಡ್ಡಿಗೋಸ್ಕರ ಮಗು ಶಿಕ್ಷಣಕೋಸ್ಕರ ಎಷ್ಟ್ ಇವಾಗ್ ಇನ್ನ ಚಿಕ್ಕ ಮಗು ಇದೆಯಲ್ಲಪ್ಪಾ ಹಾ sir ಅದಕ್ಕೆ ಯಾಕೆ ಮಾಡ್ತೀಯಾ ಈ ತರ ಆಲೋಚನೆ ಮಾಡ್ಬೇಡ ನೀನು ಶಿಕ್ಷಣಕೋಸ್ಕರ ನಿಮ್ ಮಕ್ಳ ಶಿಕ್ಷಣಕೋಸ್ಕರ ನಾನ್ ಸಹಾಯ ಮಾಡ್ತೀನಿ ಅರ್ಥ ಆಯ್ತಾ ನಿಮ್ ಮಗು ಶಿಕ್ಷಣ ಎಜುಕೇಶನ್ ಗೆ ಅಂದ್ರೆ ನಾನ್ ಕೊಡ್ತೀನಿ ಸರ್ ನಾನು ನಾನು five years ಅಲ್ಲಿ Dominos ಇದೆಯಲ್ಲ ನಿಮ್ಮ. ಹಾಸ್ಪಿಟಲ್ ಅಪೋಸಿಟ್ ಅಲ್ಲಿ ಅಲ್ಲಿ ಫೈವ್ ಇಯರ್ಸ್ ಮಾಡಿದೆ ಸರ್ ಅಲ್ಲಿ ನನಗೆ ಯಾಕೋ ಸೆಟ್ ಆಗಲ್ಲ ಒಂದು ಸ್ವಲ್ಪ ಬ್ಯಾಕ್ ಪೆನ್ ಬಂತು ನಾನು ಬಿಟ್ಟು ಮತ್ತೆ ಮತ್ತೆ ಸ್ಕೂಲ್ಗೆ ಸೇರ್ಸ್ಕೊಂಡೆ ಅಲ್ಲಿ ಅಲ್ಲಿ ನನ್ಗೆ ಟ್ವೆಂಟಿ ಫೋರ್ ಸಿಕ್ತಾಯಿತ್ತು ಡಾಮಿನೋಸ್ ಅಲ್ಲಿ ಅಲ್ಲಿ ಆಗಲಂತ ಬ್ಯಾಕ್ ಪೆನ್ ಫುಲ್ ಜಾಸ್ತಿ ಆಯ್ತು ಅಂತ ನಾನು ಸ್ಕೂಲ್ಗೆ ಸೇರ್ಕೊಂಡೆ ಅಲ್ಲಿ ಅಲ್ಲಿ ಫಿಫ್ಟೀಂತ್ ಕೊಡ್ತಾ ಇದ್ದಾರೆ ಇವಾಗ ಮತ್ತೆ ನಾನು ಸಪ್ತಗಿರಿಗೆ ಗೆ ಬರ್ತೀನಿ ಫ್ರೀ ಸರ್ವಿಸ್ ಕೊಡೋದಕ್ಕೆ ಅವ್ರ ಹಾಸ್ಪಿಟಲ್ ಜೊತೆ ಟೈಪ್ ಆಗಿದೆ ಸಪ್ತಗಿರಿ ಹಾಸ್ಪಿಟಲ್ ಅಲ್ಲಿ ಯಾವ್ದಾದ್ರು ದಾನ ಹಿಂಗ ಆರ್ಗನ್ ಡೊನೇಷನ್ ಆರ್ಗನ್ ಡೊನೇಷನ್ ಆರ್ಗನ್ ಟ್ರೇಡಿಂಗ್ ಮಾಡೋದು ಇದೆಲ್ಲ ಮಾಡಲ್ಲ ಸಪ್ತಿಗಿರಿಯಲ್ಲಿ ಸಪ್ತಗಿರಿ ಹಾಸ್ಪಿಟಲ್ ಒಳ್ಳೆ ಹಾಸ್ಪಿಟ್ಲು ಅಲ್ಲಿ ಯಾವ್ದು ಇಂತದ್ ನಡಿಯಲ್ಲ ನಿಮ್ಗೂ ಅದಕ್ಕೆ ಡಾಕ್ಟರ್ ನಂಬರ್ ಇತ್ತಲ್ಲ ಅದಕ್ಕೆ ಸರ್ ನಿಮ್ ಫೋನ್ ನ ನನಗೆ ಗೊತ್ತಿಲ್ಲ ಯಾರು ಕೊಟ್ರು ಈಗ ನನ್ನ ನಂಬರ್ ನಿಮಗೆ ಅಂದ್ರೆ ನಾವು ಅಲ್ಲಿ ಬರ್ತರೆ ಸರ್ ನಮ್ಮ ಮಿಸ್ಸಸ್ ನ แชร์ಿಸಿದೆ ಅಲ್ಲಿ ಒಂದ್ ವಾರ แชร์ಿಸಿದೆ ಮತ್ತೆ ನನ್ನ ಯಾರು ಕೊಟ್ರು ಅಂತ ಸರ್ ನಿಮ್ಮತ್ರನೇ ಯಿಸ್ಕೊಂಡಿರಬೇಕು ಸರ್ ನಾನು ನಾನು ನೋಡಿದಿರ ನೀವು ನಾನು ನೋಡಿಲ್ಲ ನಿಂದ ಈಗ ನಿಮ್ಮಕ್ಕೆ ಕೊಟ್ಟಿದ್ರೆ ನಂಬರ್ ನಾವು ನಿಮಗೆ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ರೆ ತೊಂದ್ರೆ ಇದ್ರೆ ಸರ್ಜರಿ ಇದ್ರೆ ಅಂತದಕ್ಕೆ ಸಹಾಯ ಕೊಡ್ತೀವಿ ಅಂತ ಕೊಟ್ಟಿರ್ತೀವಿ

ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅರ್ಥ ಆಯ್ತಾ ಈಜಿ ಅಲ್ಲ ಪ್ರಾಮಾಣಿಕವಾಗಿದ್ರೆ ಒಳ್ಳೇದು ಯಾರಾದ್ರು ಇಂಥದ್ ಮಾಡ್ತಾ ಇದ್ರೆ ಇಂತ ಡಾಕ್ಟರ್ ಆಗ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅವ್ರ ಕಡೆ ಕಂಪ್ಲೇಂಟ್ ಮಾಡಿ ಜೈಲಿ ಕಳಿಸ್ತೀವಿ ಹ್ಮ್ ನಿನ್ಗೆ ತಿಲಕ್ ನಿನ್ಗೆ ಏನಾದ್ರು ನಿಮ್ ಮಗು ಸ್ಕೂಲ್ ಹೆಲ್ಪ್ ಬೇಕಾದ್ರೆ ವಿರ್ ದೇರ್ ವಿತ್ ಅಲ್ಲ ಸರ್ ಹಂಗೇನಿಲ್ಲ ನಾನು ಅಮೌಂಟ್ ಹೆಲ್ಪ್ ಗೋಸ್ಕರ ಕೇಳಿಲ್ಲ ನಾನು ಅದೇ ಸುಮ್ನೆ ಕೇಳ್ದೆ ಸರ್ ಅಷ್ಟು ನನಗೂ ಗೊತ್ತಿಲ್ಲ ಅಪರಾಧ ಅಂತ ಗೊತ್ತಿಲ್ಲ ಸರ್ ಗೊತ್ತಿಲ್ಲ ನಾನ್ ನಂದು ತುಮಕೂರು ಯೂನಿವರ್ಸಿಟಿ ಕುಣಿಗಲಲ್ಲಿ ಓದಿದ್ದೆ ಸರ್ ನಾನು ಬಿ ಎಸ್ ಆಯ್ತು ನಾನು ಓದ್ದೆ ಮೀಟಿಂಗ್ ಅಲ್ಲಿದ್ದೀನಿ ಮತ್ತೆ ಮಾತಾಡ್ತೀನಿ ಆಯ್ತಾ ಸಮಸ್ಯೆ ನಿಮ್ಗೆ ಮಗು ಶಿಕ್ಷಣಕ್ಕಾದ್ರೆ सरी सर ओके सर अमोंट अमोंटोस्कर सर अमौंटोस्क बय गुड गुड़ बय ओके थँक्यू सर थँक्यू